ಆಪರೇಷನ್ ಸಿಂಧೂರ್ ಯಶಸ್ವಿ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ನಿನ್ನೆ ಸೇನಾಪಡೆಗಳಿಗೆ ಗೌರವ ಸಲ್ಲಿಸಲು ಜಿಲ್ಲಾ ಮಟ್ಟದ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನಿವೃತ್ತ ಸೈನಿಕರ ಸಂಘದ ಅಧ್ಯಕ್ಷ ಬಾಲಕೃಷ್ಣ, ಮಾಜಿ ಶಾಸಕರಾದ ರೂಪಾಲಿ ನಾಯ್ಕ, ವೈದ್ಯ ಡಾಕ್ಟರ್ ಸಿದ್ದೇಶ ಉಮೇಶ ಸಂಡೇಕರ್ ಮತ್ತಿತರರು ಉಪಸ್ಥಿತರಿದ್ದರು. ತಿರಂಗಾ ಯಾತ್ರೆಯಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ, ಭಾರತದ ವೀರ ಸೈನಿಕರಿಗೆ.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಆಪರೇಷನ್ ಸಿಂಧೂರ್ ಯಶಸ್ಸು ಹಳ್ಳಿ ಹಳ್ಳಿಗಳಿಗೂ ಹಬ್ಬಿದೆ. ದೇಶದ ಸಮಗ್ರತೆ ವಿಚಾರದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಎಂದರು.
ಇವತ್ತು ಹಳ್ಳಿ ಹಳ್ಳಿಯಲ್ಲಿ, ವ್ಯಕ್ತಿ ವ್ಯಕ್ತಿಗಳಲ್ಲಿ, ನಗರ ನಗರಗಳಲ್ಲಿ ಕಾಣ್ತಾ ಇದೆ. ನಮ್ಮ ಕಾರವಾರದಲ್ಲೂ ಆ ಒಂದು ಸಂಭ್ರಮದ ವಾತಾವರಣದಲ್ಲಿ ನಾವೆಲ್ಲ ಭಾಗಿಯಾಗ್ತಿದ್ದೇವೆ. ದೇಶದ ವಿಷಯ ಬಂದಾಗ ನಾವು ಇನ್ಯಾವುದೇ ಭೇದ ಭಾವವನ್ನು ಎಣಿಸದೆ ನಾವೆಲ್ಲ ಒಂದಾಗಿರೋಣ ಅಂತ.
ಎನ್ಸಿಸಿ ಕೆಡೆಟ್ ಸ್ಫೂರ್ತಿ ನಾಯ್ಕ, ನಮ್ಮ ಭಾರತೀಯ ಸೈನಿಕರ ಬಗ್ಗೆ ತುಂಬಾ ಗೌರವ ಎನಿಸುತ್ತದೆ. ದೇಶವನ್ನು ಕಾಯುತ್ತಿರುವ ಎಲ್ಲ ಯೋಧರಿಗೂ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದರು.
Want to save my India, and as an cadet, I'm proud of my India and nation. I want to thank all the armies.
ಅಧ್ಯಕ್ಷ ಬಾಲಕೃಷ್ಣ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಯೋಧರ ಕಾರ್ಯ ಶ್ಲಾಘನೀಯ. ಗಡಿಯಲ್ಲಿ ನಮ್ಮನ್ನು ಕಾಯುತ್ತಿರುವ ಯೋಧರಿಗೆ ಗೌರವ ಸಲ್ಲಿಸಲು ಎಲ್ಲ ಸಾರ್ವಜನಿಕರು ಮುಂದಾಗಬೇಕು ಎಂದರು.
इतले पावसाक तेमी हांगा हजर जाल्ले आसात.
The iconic milestone of India.
ವೈದ್ಯ ಡಾಕ್ಟರ್ Siddesha Umesha ಸಂಡೇಕರ್, ಭಾರತ ಭಯೋತ್ಪಾದನೆ ವಿರುದ್ಧ ಸ್ಪಷ್ಟ ಸಂದೇಶ ರವಾನಿಸಿದೆ. ಆಪರೇಷನ್ ಸಿಂಧೂರದಿಂದ ಭಯೋತ್ಪಾದನೆ ವಿರುದ್ಧದ ಹೋರಾಟದಲ್ಲಿ ಭಾರತಕ್ಕೆ ಜಗತ್ತಿನಲ್ಲೇ ಹೊಸ ಸ್ಥಾನ ದೊರಕಿದೆ ಎಂದು ತಿಳಿಸಿದರು.
नहीं, हमारी भारतीय सेना ने दिखाया है कि आप झुकेंगे नहीं, रुकेंगे नहीं, थकेंगे नहीं। जब तक आगे वाला झुकेगा नहीं तब तक हम रुकेंगे नहीं। आज ऑपरेशन सिंदूर की वजह से हमारे दुनिया में एक अलग पहचान हुई है, इसीलिए हम अपने आप को एक गर्व फील करते हैं।
ರೂಪಾಲಿ ನಾಯ್ಕ, ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕರ ನೆಲೆಗಳನ್ನು ಸಂಪೂರ್ಣ ನಾಶ ಮಾಡಿ ಭಾರತದ ಸೈನ್ಯ ತನ್ನ ಶಕ್ತಿ ಪ್ರದರ್ಶಿಸಿದೆ. ದೇಶದ ಭೂಸೇನೆ, ವಾಯುಸೇನೆ ಹಾಗೂ ನೌಕಾಸೇನೆ ತೋರಿಸಿದ ಸಾಹಸಕ್ಕಾಗಿ ಅವರನ್ನು ಗೌರವಿಸಿ ಅಭಿನಂದಿಸುವ ಸಲುವಾಗಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಆಶೀರ್ವಾದಕ್ಕಾಗಿ, ಅವರಿಗೆ ಕೊಡುವಂತ ಜನರ ಒಂದು ಆಶೀರ್ವಾದಕ್ಕಾಗಿ ಇವತ್ತು ಕಾರವಾರದ ತಾಲೂಕಿನಲ್ಲಿ ನಾವು ಪಕ್ಷಾತೀತವಾಗಿ ನಮ್ಮೆಲ್ಲ ಧರ್ಮದವರು, ಎಲ್ಲ ಪಕ್ಷದವರು ಸೇರಿ ನಾವು ಇವತ್ತು ಕಾರವಾರದಲ್ಲಿ ನಾವು ಈ ಒಂದು ಸಿಂಧೂರ, ಆಪರೇಷನ್ ಸಿಂಧೂರ ಅಂತ ಒಂದು ತಿರಂಗ ಯಾತ್ರೆಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ.